ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತು ಅಂತ ನೋಡೋಣ. ನೋಡಿ, ಮಾರ್ಕೆಟ್ ಇವತ್ತು ಸ್ವಲ್ಪ ಗ್ಯಾಪ್ ಅಪ್ ತರ ಮಾಡಿದೆ. ಆದ್ರೆ ನಮ್ಮ ಲೈನ್ಸ್ಗಳೆಲ್ಲ ಇಲ್ಲಿತ್ತು. ಆದ್ರೆ ಆ ಲೈನ್ಸ್ಗಳನ್ನ ಯಾವುದು ಟಚ್ ಆಗ್ಲಿಲ್ಲ. ಸೊ ನಾವು ಅದನ್ನ ಝೋನ್ ಮಾರ್ಕಿಂಗ್ ಮಾಡ್ಕೊಂಡ್ವಿ. ಸೊ ಆ ಝೋನ್ ಒಳಗೇನೆ ಇತ್ತು, ಮಧ್ಯಾಹ್ನವರೆಗೂ ಆ ಝೋನ್ ಒಳಗೆ ಇತ್ತು, ಎಲ್ಲೂ ಇಲ್ಲ, ಈಚೆ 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 ಈಚೆ. ಅದರಲ್ಲೊಂದು ಚಿಕ್ಕ ಟ್ರೇಡ್ ನಾವು ಕೊಟ್ಟಿದ್ವಿ ಬೆಳಿಗ್ಗೆ. ಸೊ ಅದರಲ್ಲೊಂದು 10 ಪಾಯಿಂಟ್ಸ್ ವರೆಗೆ ಕ್ಯಾಪ್ಚರ್ ಮಾಡಿದ್ರು. ಸೊ ಆ ಟ್ರೇಡ್ ಆದ ನಂತರ 10 to 12 points ವರೆಗೆ ಕ್ಯಾಪ್ಚರ್ ಮಾಡಿದ್ರು. ಅದರದ್ದು ಸ್ಕ್ರೀನ್ ಶಾಟ್ಸ್ ಎಲ್ಲ ನಿಮಗೆ ಗ್ರೂಪಲ್ಲಿ ಹಾಕಿದ್ದಾರೆ. ಸೊ 105 ಇಂದ ಅದು 114 15 ವರೆಗೇನೋ ಹೋಗಿದೆ. ಓಕೆ, ಅದಾದ ನಂತರ ನೋಡಿ, ಮಾರ್ಕೆಟು ಪುಟ್ ಆಪ್ಷನ್ ಕರಗಿಸ್ತಾ ಬಂದ, ಕೆಳಗೆ ಹೋಗ್ತಾ ಇತ್ತು. ಕಾಲ್ ಆಪ್ಷನ್ ನೋಡಿದ್ರೆ, ಕಾಲ್ ಆಪ್ಷನ್ ನೋಡಿ ಎಲ್ಲ ರೇಂಜಲ್ಲೇ ಇದ್ದು, ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಒಂದೇ ರೇಂಜ್ ಒಳಗೆ ಇದ್ದಂತ ಮಾರ್ಕೆಟ್ ಸಡನ್ ಆಗಿ ಮೂವ್ಮೆಂಟ್ ಕೊಟ್ಟಿದ್ದಾನೆ. ಸೊ ಬ್ರೇಕ್ಔಟ್ ಟ್ರೇಡ್ ತಗೊಂಡವರು ಪಾಸ್ ಆಗಿದ್ದಾರೆ. ಬ್ರೇಕ್ಔಟ್ ಟ್ರೇಡ್ ತಗೊಂಡವರು 50 ಪಾಯಿಂಟ್ಸ್ ವರೆಗೆ ಕ್ಯಾಪ್ಚರ್ ಮಾಡಿದ್ದಾರೆ. ಬ್ರೇಕ್ಔಟ್ ಇಲ್ದೇನೆ ರೀಟೆಸ್ಟ್ ಕಾದವ್ರಿಗೆ ರೀಟೆಸ್ಟ್ ಕೊಡ್ಲೇ ಇಲ್ಲ, ಸೀದಾ ಮೂವ್ಮೆಂಟ್ ಕೊಟ್ಕೊಂಡು ಹೋದ. ಸೊ ಇಲ್ಲಿ ಸ್ಪಾಟ್ ಅಲ್ಲೂ ಅಷ್ಟೇ, ಸ್ಪಾಟ್ ಅಲ್ಲೂ ರೀಟೆಸ್ಟ್ ಆಗಿಲ್ಲ. ನಾವು ಕಾಯ್ತಾ ಇದ್ವಿ ಝೋನ್ ಹಾಕೊಂಡು ಈ ಝೋನ್ ರೀಟೆಸ್ಟ್ ಮಾಡ್ಬೋದು ಅಂತ ಕಾಯ್ತಾ ಇದ್ವಿ, ಬರ್ಲಿಲ್ಲ. ಆಗ ಬೆಳಿಗ್ಗೆ ಮಾಡಿದಂತ ಡೇ ಹೈ ಏನಾದ್ರು ರೀಟೆಸ್ಟ್ ಮಾಡುತ್ತೆ ಅನ್ಕೊಂಡ್ವಿ, ಅದನ್ನೂ ಮಾಡಿಲ್ಲ. ಸೀದಾ ಹೋಯ್ತು, ನಮ್ಮ ಆರೆಂಜ್ ಲೈನ್ ಅನ್ನು ರೀಟೆಸ್ಟ್ ಮಾಡ್ತು. ಇಲ್ಲಿಂದ ಇಲ್ಲಿ ತನಕ ಮೂವ್ಮೆಂಟ್ ಕೊಟ್ಟಿದ್ರು ಸಹ ಸ್ಪಾಟ್ ಅಲ್ಲಿ ಕೊಟ್ಟಿದ್ದಾನೆ, ಆಪ್ಷನ್ಸ್ ಅಲ್ಲಿ ಕೊಟ್ಟಿಲ್ಲ. ಆಪ್ಷನ್ಸ್ ಅಲ್ಲಿ ನೋಡಿ ಯಾವುದೇ ರೀತಿಯ ಮೂವ್ಮೆಂಟ್ ಪ್ರಾಪರ್ ಆಗಿಲ್ಲ, ಎಲ್ಲ ಕಡ್ಡಿ ಕಡ್ಡಿ, ಮೇಲೋಗೋದು ಕೆಳಗೆ ಬರುದು, ಮೇಲೋಗೋದು ಕೆಳಗೆ ಬರುದು. ಇದು ಇವತ್ತಿಂದ ಅಲ್ಲ ಫ್ರೆಂಡ್ಸ್, ಇವತ್ತು ಜೂನ್ ಇಂದ ಹಿಡಿದು ಇವತ್ತಿನವರೆಗೂ ಮಾರ್ಕೆಟ್ ಇದನ್ನೇ ಮಾಡ್ತಾ ಇದ್ದಾನೆ. ಸೊ ಜೂನ್ ಇಂದ ನೋಡಿದ್ರು ನೀವು ಇಲ್ಲಿ ನೋಡ್ಬೋದು ಎಲ್ಲ ದಿನಗಳ ಕ್ಯಾಂಡಲ್ಗಳನ್ನ. ಈಗ ಫುಲ್ ಜೂನ್ ಸೈಡ್ ವೇಸ್ ಅಲ್ಲೇ ಇದೆ. ನೀವು ಯಾವುದೇ ಒಂದು ಸ್ಟ್ರೈಕ್ ಪ್ರೈಸ್ ತೆಗೆದು ನೋಡಿ, ಯಾವುದೇ ಸ್ಟ್ರೈಕ್ ಪ್ರೈಸ್ ತೆಗೆದು ನೋಡಿ, 15 ನಿಮಿಷದ್ದು ಕ್ಯಾಂಡಲ್ ಹಾಕಿ ಎರಡು ಗ್ರೀನ್ ಮಾಡಿ ಬ್ರೇಕ್ಔಟ್ ಆಗಿದ್ದು ಬಹಳ ಕಮ್ಮಿ. ಬ್ರೇಕ್ಔಟ್ ಆಗಿದ್ದು ಸಹ ಹೋಗಿದ್ದು ವಾಪಸ್ ಬಂದಿದೆ. ಇಲ್ಲ ನೋಡಿ, ಎರಡು ಗ್ರೀನ್, ಆಮೇಲಿಂದ ರೀಟೆಸ್ಟ್ ಮಾಡ್ಕೊಂಡು ಬ್ರೇಕ್ಔಟ್ ಅಂತ ಹೋಗಿದ್ದು ಹೋದ ತಕ್ಷಣ ವಾಪಸ್ಸೇ ಬಂದಿದೆ. ಸೊ ಯಾವುದು ಸಹ ಪ್ರಾಪರ್ ಆಗಿ ಇಲ್ಲ. ಕೊನೆ ಕೊನೆ ಗಳಿಗೆಯಲ್ಲಿ ಅಂದ್ರೆ 3 ಗಂಟೆ ಮೇಲೆ, 2:45 ಮೇಲೆ ಎಲ್ಲ ರಿಟೇಲರ್ಸ್ಗಳು ಸಾಕಾಗಿ ಬಿಟ್ಟಾಗ ಮಾರ್ಕೆಟ್ ಹೋಗ್ತಾ ಇದೆ. ಸೊ ಇನ್ನೊಂದು, ನೀವು ಇದರಲ್ಲಿ ಸ್ಪಾಟ್ ಅಲ್ಲಿ ನೋಡಿದ್ರು, ಒಂದೇ ಚಾರ್ಟ್ ಹಾಕೊಂಡು ಸ್ಪಾಟ್ ಅಲ್ಲಿ ನೋಡಿದ್ರು, ಲಾಸ್ಟ್ ಒಂದು 5 to 6 days, 5ರಿಂದ 6 ದಿವಸನು ಮಾರ್ಕೆಟ್ ಒಂದೇ ರೇಂಜ್ ಒಳಗೆ ಇದೆ ನೋಡಿ. ಇದು ಸೊ ಈ ರೇಂಜ್ ನೀವು ಲೈನ್ ಹಾಕಿದ್ರೆ ನೋಡಿ, ಈ ಕ್ಯಾಂಡಲ್ಲು, ಈ ಕ್ಯಾಂಡಲ್ಲು, ಇದು ಮತ್ತೆ ಇದು ನೋಡಿ ಕೆಳಗೆ ಓಪನ್ ಆಗಿ ಒಳಗ್ ಬಂತು. ಇದು ಅಷ್ಟೇ ಕೆಳಗೆ ಓಪನ್ ಆಯ್ತು, ಮೇಲ್ ಹೋಗಂಗ್ ಹೋಗಿದೆ. ಈಗೇನು ಕ್ಲೋಸಿಂಗ್ ಆಗ್ಬೇಕಾದ್ರೆ ಒಳಗೆ ಬರ್ಬೋದು. ಸೊ 1 2 3 5 6 ದಿವಸದಿಂದ ಮಾರ್ಕೆಟ್ ಒಂದೇ ಝೋನ್ ಒಳಗೆ ಇದೆ, ಎಲ್ಲೂ ಮೂವ್ಮೆಂಟ್ ಇಲ್ಲ. ಅದಕ್ಕಿಂತ ಮುಂಚೆ ತಕೊಂಡ್ರು ಸಹ ನೋಡಿ ಎಲ್ಲ gap up fall, gap up fall, gap up fall, ಎಲ್ಲ ರೆಡ್ ಅಲ್ಲೇ ಇದೆ. ಗ್ಯಾಪ್ ಅಪ್ ಆಗೋದು, ಫಾಲ್ ಆಗೋದು. ಇದು ನೋಡಿ ಈಗ ಬಂದು ಹೀಗೆ ವಾಪಸ್, ಇದು ಅಷ್ಟೇ ಎಲ್ಲ.
ಸೊ 4ನೇ ತಾರೀಕು ಎಲೆಕ್ಷನ್ ರಿಸಲ್ಟ್ ಇಂದ ಹಿಡಿದು ಮಾರ್ಕೆಟ್ ಯಾವುದು ಸಹ ಪ್ರಾಪರ್ ಆಗಿಲ್ಲ. ನೋಡ್ಲಿಕ್ಕೆ ಮಾರ್ಕೆಟ್ ನ್ಯೂಸ್ ಚಾನೆಲ್ ಅವ್ರಿಗೆ ಹೇಳಲಿಕ್ಕಾಯ್ತು, ಮಾರ್ಕೆಟ್ ಇಷ್ಟು ಬೂಮ್ ಆಯ್ತು, ಇಷ್ಟು ಬೂಮ್ ಆಯ್ತು ಅಂತ. ಆದ್ರೆ ಆಪ್ಷನ್ಸ್ ಅಲ್ಲಿ ಯಾವುದೇ ರೀತಿಯ ಪ್ರೀಮಿಯಮ್ಸ್ ಗಳನ್ನ ಕೊಡ್ತಾ ಇಲ್ಲ. ಪ್ರೀಮಿಯಮ್ಸ್ ಅನ್ನ ಡಿಕೆ ಮಾಡಿಕೊಂಡು ಸ್ಟಾಪ್ ಲಾಸ್ ಅನ್ನೇ ಇಟ್ಟು ಮಾಡ್ತಿದ್ದಾನೆ ಬಿಟ್ಟು ಯಾವುದೇ ಕಾರಣಕ್ಕೂ ಪ್ರೀಮಿಯಂಗಳನ್ನ ಕೊಡೋ ಕೆಲಸ ಮಾಡ್ತಾ ಇಲ್ಲ. ಸೊ ನೋಡಿ, ಇಲ್ಲೂ ನೋಡಿ, ಈಗಲೂ ನೋಡಿ ಎಷ್ಟು ಕ್ಯಾಂಡಲ್ ಅಂತ ಹೇಳಿದ್ರೆ ಈ ಒಂದು ಕಡ್ಡಿ ಒಳಗೆ 1, 2, 3, 4, 5, 6. ಸೊ 6 ಕ್ಯಾಂಡಲ್ ಅಂದ್ರೆ ಕಮ್ಮಿ ಕಮ್ಮಿ 90 ಮಿನಿಟ್ಸ್ ಒಂದೇ ರೇಂಜ್ ಒಳಗೆ ಕೂರಿಸ್ತಾನೆ. ಈ ರೇಂಜ್ ಏನ್ ಜಾಸ್ತಿ ದೊಡ್ಡದಿಲ್ಲ, ಒಂದು 20 ಪಾಯಿಂಟ್ಸ್ 10 ಪಾಯಿಂಟ್ಸ್ ರೇಂಜ್ ಒಳಗೆ ಮಾರ್ಕೆಟ್ ಇರುತ್ತೆ. ಸೊ ಈ ರೀತಿ ಮಾರ್ಕೆಟ್ ಮೂವ್ಮೆಂಟ್ ಇಲ್ದೇನೆ ತುಂಬಾ ದಿವಸದಿಂದ ನರಳ್ತಾ ಇದೆ. ಯಾವಾಗ ಸರಿಯಾಗುತ್ತೆ ಅಂತ ನಾವು ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಮಾರ್ಕೆಟ್ ಪ್ರಾಪರ್ ಆಗಿದ್ರೆ ಮಾತ್ರ ನಮ್ಗೆ ರಿಟೇಲ್ ಟ್ರೇಡರ್ಸ್ ಗಳಿಗೆ ಒಳ್ಳೆ ರಿಟೇಲ್ ಅಲ್ಲಿ ಮಾಡ್ಲಿಕ್ಕೆ ಆಗತ್ತೆ. ಆದ್ರೂ ಸಹ ಇದ್ರಲ್ಲಿ ನೋಡ್ಕೊಬೇಕಾಗಿರೋ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಆರೆಂಜ್ ಲೈನ್ ಅನ್ನ ಯಾವ್ದೆಲ್ಲ ರೀಟೆಸ್ಟ್ ಆಗಿದೆಯೋ ಅಲ್ಲಿಂದ ಅಲ್ಲಿವರೆಗಿನ ಶಾರ್ಟ್ ಟ್ರೇಡ್ಸ್ ಗಳು ನಮ್ಗೆ ಸಿಕ್ಕಿದೆ. ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಮತ್ತೆ ರೀಟೆಸ್ಟ್ ಆಗಿಲ್ಲ, ಮತ್ತೆ ಇಲ್ಲಿ ಬ್ರೇಕ್ ಆಗಿ ರೀಟೆಸ್ಟ್ ಇಲ್ಲಿಂದ ಇಲ್ಲಿವರೆಗೆ, ಅದು ಬಿಟ್ಟು ಬೇರೆ ಎಲ್ಲೂ ಇಲ್ಲ. ಸೊ ಈಗ ಇದು ಫಾಲ್ ಅಲ್ಲಿ ಇದೆ. ಅದೇ ಪುಟ್ ಆಪ್ಷನ್ ನೋಡಿದ್ರೆ ಪುಟ್ ಆಪ್ಷನ್ ಅಲ್ಲಿ ಯಾವುದೇ ರೀತಿಯ ವ್ಯಾಲ್ಯೂ ಬರ್ತಾ ಇಲ್ಲ. ನೋಡಿ, ನಮ್ಮ ಆರೆಂಜ್ ಲೈನ್ ದಾಟಿ ನಿಂತಿದೆ. ಇನ್ನೀಗ ಅದು ಕ್ಲೋಸಿಂಗ್ ಕೊಟ್ಟು ರೀಟೆಸ್ಟ್ ಆದ್ಮೇಲಿಂದ ಆಯ್ತು. ಸೊ ಯಾವುದು ಇಲ್ಲ. ಅಂಡ್ ಮತ್ತೆ ನಾನು ನಿಮ್ಗೆ ಯೂಟ್ಯೂಬ್ ಅಲ್ಲಿ ಲೈವ್ ಅಲ್ಲಿ ನಿಮ್ಗೆ ಕೆಲವೆಲ್ಲ ಹೇಳಿದೀನಿ 2 ಗ್ರೀನ್ಸ್ ಅಂತೇಳಿ. ನೋಡಿ, ಇಲ್ಲಿ ಯಾವ್ದು 2 ಗ್ರೀನ್ ಇಲ್ಲ, ಇದು ಮಾತ್ರ 2 ಗ್ರೀನ್, ಅದ್ರ I break ಆಗಿಲ್ಲ. ಸೊ ಒಂದು ಸಿಂಪಲ್ ಸಿಂಪಲ್ ಟೆಕ್ನಿಕ್ ನಾವೆಲ್ಲ ಏನು ಯೂಸ್ ಮಾಡ್ತೀವೋ ಅದರಿಂದಾಗಿ ಸ್ಟಾಪ್ ಲಾಸ್ಗಳು ಕಮ್ಮಿ, ಟ್ರೇಡಿಂಗ್ಗಳು ಕಮ್ಮಿ, ಬಟ್ ನಮಗೆ ಬಂದ್ರು ಸಹ ಒಳ್ಳೆ ರೀತಿಯಲ್ಲಿ ಕಾದು ತಕೊಂಡವ್ರಿಗೆ ಒಳ್ಳೆ ರೀತಿಯ ಇನ್ಕಮ್ ಸಿಗುತ್ತೆ. ನೋಡಿ, ಇವತ್ತೊಬ್ರು ಬ್ರೇಕ್ಔಟ್ ಮಾಡಿದ್ದಾರೆ. ಬ್ರೇಕ್ಔಟ್ ಮಾಡಿದವ್ರು ನೋಡಿ 74 ತಗೊಂಡಿದ್ದಾರೆ. 74 ತಗೊಂಡವರು 124 ಬಿಟ್ಟಿದ್ದಾರೆ. ಲಾಟ್ ಒಂದೇ ಆಗಿರೋದ್ರಿಂದ ಧೈರ್ಯದಲ್ಲಿ ಕೂತಿದ್ದಾರೆ. 1250 ರೂಪಾಯಿ ಸಿಕ್ಕಿದೆ. ಬೆಳಿಗ್ಗೆ ಒಂದು 10 ಪಾಯಿಂಟ್ಸ್ ಟ್ರೇಡು ಮಾಡಿದ್ದಾರೆ. ಪುನಃ ಬೆಳಿಗ್ಗೆ ಕೊಟ್ಟಂತ 2 ಟ್ರೇಡು ಪಾಸ್ ಆಗಿದೆ. ಸೊ ಈ ರೀತಿ ಟ್ರೇಡ್ಸ್ ಗಳನ್ನ ಡೈಲಿ ನಾವು ಕೊಡ್ತಾ ಇರ್ತೀವಿ. ಯಾರೆಲ್ಲ ಲೈವ್ ಅಲ್ಲಿ ಇರ್ತಾರೋ ಅವ್ರಿಗೆ ಯೂಸ್ಫುಲ್ ಆಗುತ್ತೆ. ಈಗ ಬೇರೆ ಕಡೆ ಏನಾಗುತ್ತೆ ಅಂದ್ರೆ ಟ್ರೇಡ್ಸ್ ಗಳನ್ನ ಮೆಸೇಜ್ ಮಾಡ್ತಾರೆ, ಅದನ್ನ ನಾವು ನೋಡ್ತೀವಿ, ಅದ್ ಮಾಡೋದ್ರೊಳಗೆ ಹೆಚ್ಚು ಕಮ್ಮಿ ಆಗ್ಬೋದು. ಬಟ್ ನಾವಿಲ್ಲಿ ಲೈವ್ ಮಾಡ್ತೀವಿ. ಲೈವ್ ಮಾಡ್ಬೇಕಾದ್ರೆ ಲೈವ್ ಅಲ್ಲಿ ವಿತ್ ನಿಮಗೆ ಒಂದು ಯಾವ ಕಡೆ ಬೈ ಮಾಡಬೇಕು, ಯಾವ್ದು ಸ್ಟಾಪ್ ಲಾಸ್, ಯಾವ್ದು ಟಾರ್ಗೆಟ್ ಅಂತ ಕ್ಲಿಯರ್ ಆಗಿ ಕೊಟ್ಟಾಗ ನಿಮ್ಗೆ ಟ್ರೇಡ್ ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ದಿನ ಏನು ಇಲ್ಲ ಅಂತ ಹೇಳಿದ್ರೆ 20 ಪಾಯಿಂಟ್ಸ್ ಅನ್ನ ಡೈಲಿ ಮಾಡ್ಕೊಂಡು ಹೋಗ್ಬೋದು. ಓವರ್ ಟ್ರೇಡ್ ಮಾಡಿದ್ರೆ ಮಾತ್ರ ನಾವು ದಿನ ಕೊಡುವಂತ 4 ಟ್ರೇಡ್ ಅಲ್ಲಿ 3 ಸಕ್ಸಸ್ ಆಗುತ್ತೆ, ಒಂದು ಹೆಚ್ಚು ಕಮ್ಮಿ ಆಗ್ಬೋದು. ಅದು ನಮ್ಗೆ ಒಂದು ಲಾಸ್ ಅನ್ನು ತಿನ್ನುತ್ತೆ, 2 ಪ್ರಾಫಿಟ್ ಸಿಗುತ್ತೆ. ಸೊ ಈ ರೀತಿ ಇರುವಂತದ್ದು. ಯಾರಾದ್ರೂ ಪ್ರಾಪರ್ ಆಗಿ ಮಾಡಬೇಕು ಟ್ರೇಡಿಂಗ್ ಅಂತ ಇದ್ರೆ ಬನ್ನಿ, ನಮ್ಮೊಟ್ಟಿಗೆ ಕೈ ಜೋಡಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you friends.